ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿಯ ಅತಿ ದೊಡ್ಡ ಸುಳ್ಳು ಈಗ ಎಕ್ಸ್ಪೋಸ್ ಆಗಿದೆ. ಬಿಜೆಪಿ ಈಗ ಮಮತಾ ಬ್ಯಾನರ್ಜಿಗೆ ಬಿಗ್ ಶಾಕ್ ಕೊಟ್ಟಿದೆ. Durgapur ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೆಗಾ ಟ್ವಿಸ್ಟ್ ಏನು, ಡೀಟೇಲ್ಸ್ ಎಲ್ಲ ಇಡ್ತಾ ಹೋಗ್ತೀವಿ. ಅಸಲಿಗೆ ಆರೋಪಿಗಳ ರಕ್ಷಣೆಗೆ ನಿಂತಿದ್ದಾರೆ ಮಮತಾ ಅನ್ನುವಂಥ ಆಕ್ರೋಶವೇ ಸಿಡಿದಿದೆ. ಈಗ ಆ ವಿಕ್ಟಿಮ್ ತಂದೆ ಕೂಡ ನನ್ನ ಮಗಳ ಜೀವಕ್ಕೆ ಕುತ್ತು ಬಂದಿದೆ, ಅಷ್ಟು ಥ್ರೆಟ್ ಅಲ್ಲಿದ್ದೀವಿ, ದಯವಿಟ್ಟು ನಮ್ಮನ್ನ ಪಶ್ಚಿಮ ಬಂಗಾಳದಿಂದ ಹೊರಗಡೆ ಮಗಳನ್ನ ಶಿಫ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡಿ ಅಂತ ಕೇಳ್ಕೊಳ್ತಿದ್ದಾರೆ. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಎಷ್ಟು ನಾಚಿಕೆಗೇಡು ಬೆಳವಣಿಗೆ ನಡೆದಿದೆ ಅಂದ್ರೆ ತಲೆ ತಗ್ಗಿಸ್ಬೇಕು ಅಂಥದ್ದೊಂದು ಬೆಳವಣಿಗೆ, ಅದು ಕೂಡ ಮುಖ್ಯಮಂತ್ರಿಯ ಕುರ್ಚಿಯಲ್ಲಿ ಕೂತು ಈ ಮಾತಾಡೋದಕ್ಕೆ ಸಾಧ್ಯವ? ನೋಡ್ತಾ ಹೋಗೋಣ ಒನ್ ಬೈ ಒನ್. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಪಶ್ಚಿಮ ಬಂಗಾಳದಿಂದ ಇಂತಹ ಸುದ್ದಿಗಳು ಬರೋದು ಕಾಮನ್ ಆಗಿಬಿಟ್ಟಿದೆ. ಮೆಡಿಕಲ್ ಕಾಲೇಜ್ ಒಳಗೆ ನಡೆಯುತ್ತೆ, ಮೆಡಿಕಲ್ ಸ್ಟೂಡೆಂಟ್ಸ್ ಮೇಲೆ ಬಂದು ನಡೆಯುತ್ತೆ, ರಸ್ತೆಯಲ್ಲಿ ಹೋಗ್ತಾ ಇರೋರು ಹೆಣ್ಮಕ್ಳು ಸೇಫ್ ಇಲ್ಲ, ರಾತ್ರಿ ಹೊತ್ತೇನು ಮಧ್ಯರಾತ್ರಿ ಏನು ಹಗಲು ಹೊತ್ತು ಕೂಡ ಬೇಕಾದಷ್ಟು ಕ್ರೈಮ್ಗಳಾಗಿವೆ. ಒಂದ್ ಕಡೆ ರಕ್ತ ಹರಿಯುತ್ತೆ, ಇನ್ನೊಂದು ಕಡೆ ಹೆಣ್ಣು ಮಕ್ಕಳ ಗೌರವಕ್ಕೆ ಧಕ್ಕೆ ಬರುತ್ತೆ. ಈಗ ಇನ್ನೊಂದು ಕೇಸ್ ಆಗಿದೆಯಲ್ವಾ, Durgapur medical college, private medical ಕಾಲೇಜ್ನ ಸ್ಟೂಡೆಂಟ್, ಸೆಕೆಂಡ್ ಇಯರ್ ಸ್ಟೂಡೆಂಟ್ ಮೇಲೆ ಅತ್ಯಾಚಾರ ಆಗಿರೋದು. ಇದು ಈಗ ರಾಜಕೀಯ ಬಣ್ಣವನ್ನು ಪಡ್ಕೊಂಡಿದೆ. ಯಾಕಂದ್ರೆ ಅಲ್ಲಿ Mamata banerjee ಕೊಟ್ಟಿರೋ ಸ್ಟೇಟ್ಮೆಂಟ್ ಅಷ್ಟು ಆಕ್ರೋಶಕ್ಕೆ ಗುರಿ ಆಯ್ತು. ಇವಳು ಹೆಣ್ಮಗಳು ತನ್ನ ಸೇಫ್ಟಿ ತಾನು ನೋಡ್ಕೊಳ್ಬೇಕಿತ್ತು, ಮಧ್ಯರಾತ್ರಿ ಯಾಕೆ ಹೊರಗೋದ್ಲು ಅಂತ ಕೇಳ್ತಾರೆ. T M C ಅವರು ಎಲ್ಲ ಹಾಗೆ ಸಪೋರ್ಟ್ ಮಾಡ್ತಾರೆ, ಜನನೂ ಅದೇ ಮಾತು ಹೇಳಬಹುದು, ಆದ್ರೆ ಅಸಲಿಯತ್ತಲ್ಲಿ ಬೇರೆ ಅನ್ನೋದು ಈಗ ಬಟ್ಟ ಬಯಲಾಗಿದೆ. ನಂಬರ್ ಒನ್, ಇವ್ರಿಗೆ ತನ್ನ ರಾಜ್ಯದಲ್ಲಿ ಮಹಿಳೆಯವರು ಸಿ ಎಂ ಪೋಸ್ಟಲ್ಲಿರೋರು ಸ್ವತಃ ಅವರೇ ಮಹಿಳೆಯಾಗಿ ಹನ್ನೆರಡೂವರೆ ರಾತ್ರಿಯಲ್ಲಿ ಸೇಫ್ಟಿ ಒದಗಿಸುವಂಥ ತಾಕತ್ತಿಲ್ಲ, ನಮ್ಮ ರಾಜ್ಯದಲ್ಲಿ ಆ ಸೇಫ್ಟಿ ಇಲ್ಲ ಅಂತ ಒಪ್ಕೊಂಡಂಗಾಯ್ತು. ಲಾ ಆ್ಯಂಡ್ ಆರ್ಡರ್ ನಮ್ಮ ರಾಜ್ಯದಲ್ಲಿ ಮಧ್ಯರಾತ್ರಿ ಫೇಲ್ ಆಗಿದೆ ಅಂತ ಒಪ್ಕೊಂಡಂಗಾಯ್ತು. ಹೆಣ್ಣು ಮಕ್ಕಳಿಗೆ ಅಗೌರವ ತೋರೋದೇ ಅಲ್ವಾ ಇದು, ಲಿಂಗ ತಾರತಮ್ಯ ಒಂದು ಕಡೆ ಆಯ್ತು. ಇನ್ನೊಂದು ಕಡೆ ಸತ್ಯ ಏನಪ್ಪಾ ಅಂತ ಕೇಳಿದ್ರೆ, ಈಗ ಬಟಾ ಬಯಲಾಗಿರೋದು ಆಕೆ ಹೊರಗಡೆ ಹೋಗಿದ್ದು ಹನ್ನೆರಡು ಗಂಟೆ ಅಲ್ಲ, ತನ್ನ ಫ್ರೆಂಡ್ ಜೊತೆಗೆ ಎಂಟು ಗಂಟೆಗೆ ಆಕೆ ಹೊರಗಡೆ ಹೋಗಿದ್ದಾಳೆ. ಕೃತ್ಯ ರಾತ್ರಿಯಾಗಿದೆ, ಆಕೆಯಿಂದ ಎಳೆದು ಒಯ್ದಿದ್ದಾರೆ. ಇವರು ಕೇಸನ್ನ ಕವರಪ್ ಮಾಡೋದಿಕ್ಕೆ ಬಾಯಿಗೆ ಬಂದಂಗ ಆ ಹುಡುಗಿ ತಲೆಗೆ ಕಟ್ತಿದ್ದಾರೆ ಅನ್ನುವಂಥ ಆಕ್ರೋಶ ಈಗ ಸಿಡ್ದಿದೆ. ಆಕೆ ಹನ್ನೆರಡು ಗಂಟೆಗೆ ಹೋಗಿದ್ರೂ Mamata banerjee ಅವರಿಗೆ ಈ ಮಾತಾಡುವಂತಹ ಹಕ್ಕಿಲ್ಲ ಒಬ್ರು ಸಿ ಎಂ ಆಗಿ. ಅಂಥದ್ರಲ್ಲಿ ಆಕೆ ಹನ್ನೆರಡು ಗಂಟೆಗೆ ಹೋಗಿದ್ದ ಅಲ್ಲ ಅನ್ನುವಂಥ ವಿಚಾರ ಈಗ ಬಟಾ ಬಯಲಾಗಿದೆ. ಬಿಜೆಪಿ ಮುಗಿಬಿದ್ದಿದೆ, ಶೇಮ್ ಆಗಲ್ವಾ ನಿಮಗೆ ಅಂತ ಮಹಿಳಾ ಸಂಘಟನೆಗಳು ಎಲ್ಲರೂ ಕೂಡ ಸಿ ಎಂ ಆಗಿ ಇಂಥದ್ದೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದು. ಅವರದ್ದೇ ಇನ್ನೊಬ್ರು ಎಂ ಪಿ ನೋಡಿ ಏನು ಹೇಳ್ತಿದ್ದಾರೆ ಅಂತ. T M C Saugata Roy ಹೇಳ್ತಿರೋದು, ಪೊಲೀಸರು ಇನ್ಸಿಡೆಂಟ್ ಆದ್ಮೇಲೆ ಅಷ್ಟೇ ಆಕ್ಷನ್ ತಗೊಳಕ್ ಸಾಧ್ಯ. ಎಲ್ಲ ರೋಡ್ ಕಾಯಕ್ಕಾಗತ್ತಾ? ಎಲ್ಲ ರೋಡಲ್ಲಿ ಏನು ಕಾಯ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತೆ? ಇನ್ಸಿಡೆಂಟ್ ಆದ್ಮೇಲೆ ಅಷ್ಟೇ ಆಕ್ಷನ್ ತಗೊಳ್ಳೋದು ಪೊಲೀಸ್ ಇರೋದು. ಹೊಸ ಡೆಫಿನೇಷನ್ ಕೊಟ್ಟ T M C, police ಕೆಲಸ ಏನು ಅನ್ನೋದಕ್ಕೆ ಹೊಸ ಡೆಫಿನೇಷನ್ ಅನ್ನು ಕೊಟ್ಟಿದೆ. ಸೊ ಲಾ ಅಂಡ್ ಆರ್ಡರ್ ಅನ್ನೋದಕ್ಕೆ ಅರ್ಥ ಏನು? ಪಶ್ಚಿಮ ಬಂಗಾಳದಲ್ಲಿ ಲಾ ಅಂಡ್ ಆರ್ಡರ್ ಅನ್ನೋದೇ ಇಲ್ಲ ಅನ್ನೋದನ್ನ ತಾವೇ ಬಾಯಾರೆ ಒಪ್ಪಿಕೊಂಡ T M C. So T M C ಪ್ರಕಾರ ಕೊಲೆ ಆದ್ರೆ ಆಮೇಲೆ ಯಾರನ್ನಾದ್ರೂ ಅರೆಸ್ಟ್ ಮಾಡೋದು, ಅತ್ಯಾಚಾರ ಆದ್ರೆ ಆಮೇಲೆ ಅವ್ರನ್ನ ಬಂಧಿಸೋದು ಅಷ್ಟೇ, ಅಷ್ಟೇ ಪೊಲೀಸರ ಕೆಲಸ. ಅದು ಓಪನ್ ಆಗಿ ಟಿ ಎಂ ಸಿಯಿಂದ ಅನೌನ್ಸ್ಮೆಂಟ್ ಆಗಿದೆ ನೋಡಿ. ಇಂತಹ ಪರಿಸ್ಥಿತಿಯಲ್ಲಿ ಪಶ್ಚಿಮ ಬಂಗಾಳದ ಆಡಳಿತ ವ್ಯವಸ್ಥೆ ಇದೆ ಅಂದ್ರೆ ಅಲ್ಲಿನ ಜನ ಹೇಗೆ ಬದುಕಬೇಕು, ಮಹಿಳೆಯರು ಏನ್ ಮಾಡಬೇಕು? ಈಗ ಕಳೆದ ಚುನಾವಣೆ ಟೈಮಲ್ಲಿ ಸಿಕ್ಕಾಪಟ್ಟೆ ಸಂದೇಶ್ ಖಾಲಿ ಪ್ರಕರಣ ಸದ್ದಾಯ್ತು. ಟಿ ಎಂ ಸಿ ಪಕ್ಷದ ನಾಯಕರೇ ಹೆಣ್ಣುಮಕ್ಕಳನ್ನು ಹೊತ್ಕೊಂಡು ಕಚೇರಿಗೆ ಹೋಗಿ ಆರೋಪ ಕೇಳಿ ಬಂದಿತ್ತು. ಆ ಕೇಸು ದೇಶವ್ಯಾಪಿ ಸೌಂಡ್ ಆಯ್ತು, ರಾಜಕೀಯ ಅಸ್ತ್ರನೂ ಆಯ್ತು. ಕಡೆಗಲ್ಲಿ ಯಾವ ಕೇಸ್ ಆದ್ರೂ ಸದ್ದಿಲ್ಲದಂಗೆ ಆಗೋಗುತ್ತೆ, ಅದು ಬೇರೆ ವಿಷಯ. ಒಟ್ನಲ್ಲಿ ಗಂಭೀರವಾದಂತಹ ಒಂದು ಸ್ಫೋಟಕ ಆರೋಪ ಸಿಡಿತು. Mamata banerjee ಅತ್ಯಾಪ್ತರ ಹೆಸರುಗಳು ಕೂಡ ಕೇಳಿ ಬಂದ್ವು. ಈಗ ಲಾಸ್ಟ್ ಇಯರ್ ಒಂದು ಮೆಡಿಕಲ್ ಕಾಲೇಜಲ್ಲಿ ಆದಂಥ ಘಟನೆ, ಒಳಗಡೆ ಆತ ಬಂದಂಥ ವ್ಯಕ್ತಿಗೆ ಪೊಲಿಟಿಕಲ್ ಲಿಂಕ್ ಕೂಡ ಕೊಡ್ಲಾಯ್ತು, ಆರೋಪ ಕೇಳಿ ಬಂತು. ಈಗ Mamata banerjee ಅವರು ಹಿಂಗೆ ಹೇಳ್ತಿದ್ದಾರೆ, ಅಸಲಿ ಸೀಕ್ರೆಟ್ ಏನು ಅಂತ ಬಿಜೆಪಿ ಇಟ್ಟಿದೆ ನೋಡಿ. ಈಗ ಯಾಕೆ ಹಿಂಗೆ ಹೇಳ್ತಿದ್ದಾರೆ ಪಶ್ಚಿಮ Bangala chief minister Mamata Banerjee second year M B B S ಸ್ಟೂಡೆಂಟನ್ನೇ blame ಮಾಡ್ತಿರೋದು ಯಾಕೆ ಗೊತ್ತಾ ಅಂತ ಕೇಳಿ ನೋಡಿ. ಅಕ್ಯೂಸ್ಡ್ ಯಾರ್ಯಾರಿದ್ದಾರೆ ಹೆಸರು ನೋಡಿ ಆಮೇಲೆ ಗೊತ್ತಾಗತ್ತೆ ಅಂತ ಬಿಜೆಪಿ ಈಗ ಮುಗಿಬಿದ್ದಿದೆ. ಶೇಖ್ ನಸೀಮುದ್ದೀನ್, ಶೇಖ್ ರಿಯಾಜುದ್ದೀನ್, ಶೇಖ್ ಫರ್ದಸ್ ಹಾಗೆ ಶೇಖ್ ಸಫಿಕುಲ್ ಇವರು ಆರೋಪಿಗಳು. ಆರೋಪಿ ಲಿಸ್ಟಲ್ಲಿರೋರು ಇವರು. ಈ ಹೆಸರು ನೋಡಿ ಆಮೇಲೆ ನಿಮಗೆ ಗೊತ್ತಾಗತ್ತೆ ಯಾಕೆ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಅಲ್ಲಿ ಹೆಣ್ಣು ಮಕ್ಕಳ ಸೇಫ್ಟಿ ಬಗ್ಗೆ ಗಮನ ಹರಿಸೋದು ಬಿಟ್ಟು, ಹೆಣ್ಣು ಮಕ್ಕಳ ಘನತೆಯ ವಿಚಾರದಲ್ಲಿ ಸ್ಟೆಪ್ ತಗೊಳ್ಳೋದು ಬಿಟ್ಟು ಹೆಣ್ಣು ಮಕ್ಕಳನ್ನ ವಿಕ್ಟಿಮನ್ನೇ ಬ್ಲೇಮ್ ಮಾಡೋ ಕೆಲಸಕ್ಕೆ ಯಾಕೆ ಇಳಿದಿದ್ದಾರೆ ಅಂದ್ರೆ ಅಕ್ಯೂಸ್ಡ್ ಹೆಸರುಗಳನ್ನ ನೋಡಿ ಅಂತ ಶೇರ್ ಮಾಡಿದೆ. ಸೊ ಓಲೈಕೆಯ ರಾಜಕಾರಣದಲ್ಲಿ ಹೆಣ್ಣು ಮಕ್ಕಳನ್ನ ಬಲಿ ಕೊಡೋಕು ಹೇಸಿಗೆಯಾಗದಂತಹ ಒಬ್ರು ಸ್ವತಃ ಹೆಣ್ಣು ಅಲ್ವಾ ಅವರು, ಸ್ವತಃ ಖುದ್ದು ತಾನೇ ಹೆಣ್ಣು ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಕೂತಿರೋರು. ಆದರೂ ಕೂಡ ಓಲೈಕೆಗೋಸ್ಕರ ಏನು ಬೇಕಾದರೂ ಬಲಿ ಕೊಡ್ತೀರಾ ನಿಮ್ಮ ರಾಜ್ಯದಲ್ಲಿ ಅಂತ ಈಗ ಬಿಜೆಪಿ ಕೆಂಡ ಕಾರ್ತಾ ಇದೆ. ಆಕ್ರೋಶ, ಜನರ ಆಕ್ರೋಶ ಸಿಡಿದಿದೆ. ಇಲ್ಲಿ ರಾಜಕೀಯ ಆಕ್ರೋಶ ಅಷ್ಟೇ ಅಲ್ಲ, ಜನರ ಆಕ್ರೋಶ ಸಿಡಿದಿದೆ.
That girl, it is shocking. She was studying in a private medical college. So all the private medical college, whose responsibility? How they came out in the night at twelve thirty? And it happens in the, so far I know, forest area. And twelve thirty, I do not know what happened, investigation is on.
I am shocked to see the incident, but private medical colleges also is to take care for their students, and especially the girl child at night time. They should not be allowed to come out in the outside. They have to protect themselves also. There is a forest area. So whatever I have received the prima facie report, and police is searching all the people, and nobody will be excused. Whoever is guilty, they will be punished strictly. Three already arrested. Whatever the girls given the statement, as per her statement, it is already they are arrested. So we will take stringent action, but don't mix up with this affected flood area and all this. When it happens in other state, it is also condemnable.
ಈ ವಿಡಿಯೋ ನೋಡಿ ಎಂಥವ್ರಿಗೂ ರಕ್ತ ಕುದಿಯತ್ತೆ. Mamata banerjee ಅವರು ಆಡ್ತಿರೋ ಮಾತು ಮಹಿಳೆಯರ ಸೇಫ್ಟಿ ಬಗ್ಗೆ. ಇಲ್ಲಿ Yogi Adityanath ಆಡಳಿತದ ಯು ಪಿಯಲ್ಲಿ ಕ್ರೈಮ್ ಆದರೆ Yogi Adityanath ಇದಕ್ಕೆ ಕ್ಷಮೆ ಕೇಳಲಿ ಅಂತೆಲ್ಲ ಗುಡುಗಿದ್ದ Mamata banerjee ಅವರ ವಿಡಿಯೋ ಕೂಡ ಈಗ ವೈರಲ್ ಆಗ್ತಿದೆ. ಅಲ್ಲಿ ನಡೆದ್ರೆ ಅವರು ಕ್ಷಮೆ ಕೇಳಬೇಕು, ಇಲ್ಲಿ ನಡೆದ್ರೆ ಮಹಿಳೆಯರೇ ಅದಕ್ಕೆ ಜವಾಬ್ದಾರರು. ಏನು Mamata banerjee ಅವರೇ ನಿಮ್ಮ ನಿಲುವು ಅಂತ ಆಕ್ರೋಶ ವ್ಯಕ್ತವಾಗ್ತಿದೆ. ಮತ್ತೆ ಬಿ ಜೆ ಪಿ ಈಗ ಮುಗಿಬಿದ್ದಿರೋದು ಟಿ ಎಂ ಸಿಗೆ ಈ ಐದು ಜನ ರೇಪಿಸ್ಟ್ಗಳ ಜೊತೆಗೆ ಡೈರೆಕ್ಟ್ ಲಿಂಕ್ ಇದೆ, ಅದನ್ನು ಎಕ್ಸ್ಪೋಸ್ ಮಾಡ್ತೀವಿ ಅಂತ ಈಗ ಸಾಕ್ಷಿ ಇಡ್ತೀವಿ ಅನ್ನೋ ಓಪನ್ ಚಾಲೆಂಜನ್ನು ಹಾಕಿದ್ದಾರೆ. ಕಾದ್ ನೋಡಬೇಕು ಇದು ಎಲ್ಲೆಲ್ಲಿಗೆ ಹೋಗುತ್ತೆ ಅಂತ.
हाथरस में क्या हुआ था, इतिहास कभी नहीं क्षमा करेंगे। पहले माफी मांगो। उन्नाव में क्या हुआ था, माफी मांगो।
ಮತ್ತೊಂದು ಕಡೆ ಈಗ ಪಶ್ಚಿಮ ಬಂಗಾಳ ಸರಿಯಾಗಬೇಕಂದ್ರೆ ಯೋಗಿ ರೀತಿಯ ಒಬ್ಬ ನಾಯಕನ ಎಂಟ್ರಿ ಆಗಲೇಬೇಕು ಅನ್ನೋ ಕೂಗು ಕೂಡ ಎದ್ದಿದೆ. ಯು ಪಿಯಲ್ಲೇನು ಕಡಿಮೆ ಇತ್ತ ಕ್ರೈಮು? ಕೆಲವು ಸಮುದಾಯಗಳಲ್ಲಿ ಏನು ಮಾಡಿದ್ರು ನಡೀತಿತ್ತು, ಸರ್ಕಾರವನ್ನೇ ಪಾಕೆಟಲ್ಲಿ ಇಟ್ಕೊಂಡ್ರು, ಏನೇನೆಲ್ಲ ನಡೆಸಿದ್ರು. ಅಂತಹ ಡಾನ್ಗಳಿಗೆಲ್ಲ ಹೆಡೆಮುರಿ ಕಟ್ಟಿ ಅವರ ಜಮೀನು ಅಕ್ರಮವಾಗಿ ಕಿತ್ತುಕೊಂಡಿದ್ದನ್ನೆಲ್ಲ ಕಸಿದು ಬಡವರಿಗೆ ಮನೆ ಕಟ್ಟಿಸ್ಕೊಡ್ತಿದ್ದಾರೆ, ಮಹಿಳೆಯರಿಗೆ ಅಭಯವನ್ನು ಕೊಟ್ಟಿದ್ದಾರೆ. Yogi Adityanath ಎಂಟ್ರಿ ಆಗಬೇಕು ಪಶ್ಚಿಮ ಬಂಗಾಳಕ್ಕೆ, ಅಂತಹ ನಾಯಕ ಬರಬೇಕು ಅಂತ ಈಗ ಕೂಗು ಎದ್ದಿರೋದು ಇಂತಹ ಘಟನೆಗಳು ಮರುಕಳಿಸ್ತಿರೋ ಹೊತ್ತಲ್ಲಿ. ಈ ಸಾಮೂಹಿಕ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪಾಪ ಅವ್ರ ತಂದೆ ಹೇಳ್ತಿದ್ದಾರೆ, ನನ್ನ ಮಗಳ ಜೀವಕ್ಕೆ ಅಪಾಯ ಇದೆ ಅಂತ. ಹಾಗಾಗಿ ಆ ಸಂತ್ರಸ್ತೆಯನ್ನ ಬೇರೆ ಕಡೆ ಶಿಫ್ಟ್ ಮಾಡೋದಕ್ಕೆ ದಯವಿಟ್ಟು ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಳ್ತಿದ್ದಾರೆ. ಈಗ ಪಶ್ಚಿಮ ಬಂಗಾಳದ ದುರ್ಗಾಪುರದಲ್ಲಿ ದಲಿತ ಸಮುದಾಯಕ್ಕೆ ಸೇರಿದ ವಿದ್ಯಾರ್ಥಿನಿ ಆಕೆ ಅಂತ ಕಾರಣಕ್ಕೆ ದಲಿತ ಸಂಘಟನೆಗಳು ಕೂಡ ಸಪೋರ್ಟ್ಗೆ ಬಂದಿರೋದು. ಬಹಳ ಸಂಕಷ್ಟದಲ್ಲಿದ್ದೀವಿ ನಾವು, ಏನ್ ಬೇಕಾದ್ರೂ ಆಗಬಹುದು, ಈಗಾಗಲೇ ಅನ್ಯಾಯಕ್ಕೊಳಗಾಗಿರೋ ಮಗಳ ಜೀವಕ್ಕೂ ಕುತ್ತು ಬರಬಹುದು ಅಂತ ಅವ್ರು ಕೇಳ್ಕೊಳ್ತಿದ್ದಾರೆ. ನಂಗೆ ಖಂಡಿತ ಇಲ್ಲಿ ಸುರಕ್ಷಿತ ಆಗಿರ್ತಾಳೆ ಮಗಳು, ನಂಬಿಕೆ ಇಲ್ಲ, ಯಾರನ್ನೂ ನಂಬುವ ಪರಿಸ್ಥಿತಿ ಇಲ್ಲ, ಹಂಗ್ ನಡೀತಿದೆ ಅಲ್ಲಿ, ಯಾರನ್ನೂ ನಂಬಲ್ಲ. ಹಾಗಾಗಿ ಭುವನೇಶ್ವರಕ್ಕೆ ಕರ್ಕೊಂಡು ಬರೋಕ್ ದಯವಿಟ್ಟು ಸಹಾಯ ಮಾಡ್ಕೊಡಿ ಅಂತ ಮೋಹನ್ ಚರಣ್ ಮಾನ್ಸಿ ಅವರನ್ನ ಸಂತ್ರಸ್ತೆಯ ತಂದೆ ಮನವಿ ಮಾಡ್ಕೊಂಡಿದ್ದಾರೆ. ಒಡಿಶಾ ಕರ್ಕೊಂಡು ಬರೋಕೆ, ಅವ್ರನ್ನ ಶಿಫ್ಟ್ ಮಾಡೋದಕ್ಕೆ ದಯವಿಟ್ಟು ಹೆಲ್ಪ್ ಮಾಡಿ, ಪಶ್ಚಿಮ ಬಂಗಾಳದಲ್ಲಿ ಏನ್ ಬೇಕಾದ್ರೂ ಆಗಬಹುದು ಅಂತ ಕೇಳ್ಕೊಳ್ತಿದ್ದಾರೆ ಅವರು. ಈಗ ಮಹಿಳೆಯರ ಸುರಕ್ಷತೆ ವಿಚಾರದಲ್ಲಿ ವಿಫಲವಾಗಿದೆ TMC ಅಂತ ಜೋರು ಗಲಾಟೆ ನಡೀತಾ ಇದೆ. ಅಪರಾಜಿತ ಮಸೂದೆ ಜಾರಿಯಾಗದಂತೆ ನರೇಂದ್ರ Modi ಅವರು ತಡೆ ತಡೆ ಹಿಡಿದಿದ್ದಾರೆ, ಸರ್ಕಾರ ತಡೆ ಹಿಡಿದಿದೆ, ಕೇಂದ್ರ ಸರ್ಕಾರ. ಅದಕ್ಕೆ ಪಶ್ಚಿಮ ಬಂಗಾಳದಲ್ಲಿ ಹಿಂಗೆಲ್ಲ ಆಗ್ತಿದೆ ಅಂತ T M C B J P ಕಡೆ ಅಟ್ಯಾಕ್ ಮಾಡ್ತಿದ್ದಾರೆ. ಯಾರ ಹೆಸರನ್ನೂ ಕೂಡ ಹೇಳಿಲ್ಲ, ನನ್ನ ಮಗಳನ್ನ ಕೊಂದು ಬಿಡ್ತಾರೆ ಅವರು, ಯಾರ ಹೆಸರು ಹೇಳ್ತಿಲ್ಲ ಅಂತ ಆಕೆ ತಂದೆ ಹೇಳ್ತಿರೋದು. ಆಕೆ ಆರೋಗ್ಯ ಈಗ ಸ್ವಲ್ಪ ಸುಧಾರಿಸ್ತಿದೆ. ನಾನು ದುರ್ಗಾಪುರದಲ್ಲಿ ಅಡಗಿ ಜೀವ ಉಳಿಸ್ಕೊಳ್ಬೇಕಾಗಿದೆ. ಮಧುಮೇಹ ಇರುವ ನನ್ನ ಪತ್ನಿ ಆಸ್ಪತ್ರೆಯಲ್ಲಿ ಮಗಳ ಹಾಸಿಗೆ ಪಕ್ಕದಲ್ಲಿ ಕೂತಿದ್ದಾಳೆ. ಪರಿಸ್ಥಿತಿ ತುಂಬಾ ಗಂಭೀರವಾಗಿದೆ, ದಯವಿಟ್ಟು ಒಡಿಶಾ ಸಿ ಎಂ ಹೆಲ್ಪ್ ಮಾಡಿ ನಮಗೆ ಶಿಫ್ಟ್ ಮಾಡೋದಕ್ಕೆ ಅಂತ ಕೇಳ್ಕೊಳ್ತಿದ್ದಾರೆ ಅವರು. ಅತ್ಯಂತ ಘೋರವಾದ ಕೃತ್ಯ ನಡೆದಿದೆ. ಇದೇನು ಫಸ್ಟ್ ಟೈಮ್ ಅಲ್ಲ ಇಂಥ ಘಟನೆ ಪಶ್ಚಿಮ ಬಂಗಾಳದಲ್ಲಿ ಆಗ್ತಿರೋದು. ಮತ್ತು ಅಲ್ಲಿ ಐದು ಜನರನ್ನ ಅರೆಸ್ಟ್ ಏನೋ ಮಾಡಿದ್ದಾರೆ. ಈಗ ಸಾಕ್ಷಿ ನಾಶ ಮಾಡೋದಕ್ಕೆ ಏನೇನು ಬೇಕೋ ಅದೆಲ್ಲ ಮಾಡ್ತಿದ್ದಾರೆ. ಅವರನ್ನ ಬಚಾವ್ ಮಾಡೋದಕ್ಕೆ ಅನ್ನುವಂಥ ಆಕ್ರೋಶ ಕೂಡ ಸಿಡಿದಿದೆ. ಮಹುವಾ ಮೊಯ್ತ್ರಾ ಸ್ಟೇಟ್ಮೆಂಟು, T M C M ಪಿಗಳು ಬೇರೆ ಬೇರೆಯವರು ಮಾತಾಡ್ತಿರೋದು, ಸ್ವತಃ ಸಿ ಎಂ ಮಾತಾಡ್ತಿರೋದು ಎಲ್ಲವೂ ಕೂಡ ಆಶ್ಚರ್ಯಕಾರಿಯಾಗಿದೆ. ಒಬ್ರು ಹೆಣ್ಣು ಮಗಳು ಈ ರೀತಿ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿರುವಾಗ ಸುಳ್ಳನ್ನೂ ಹೇಳ್ತಿದ್ದಾರಲ್ಲ TMC, ಆರೋಪಿಗಳನ್ನು ರಕ್ಷಣೆ ಮಾಡೋಕೆ ಅನ್ನುವ ಆಕ್ರೋಶ ಅಲ್ಲಿ ಸಿಡ್ದಿರೋದು. ಎಂಟು ಗಂಟೆಗೆ ಹೋಗಿರೋ ಹೆಣ್ಮಗಳನ್ನ ಆಕೆಯ ಕ್ಯಾರೆಕ್ಟರೇ ಸರಿ ಇಲ್ಲ ಅನ್ನೋ ಥರ ಹನ್ನೆರಡು ಗಂಟೆಗೆ ಹೋಗಿದ್ದಾಳೆ ಮಧ್ಯರಾತ್ರಿ ಅಂತ ಆಕೆ ತಲೆಗೂ ಕಟ್ಟಿ, ಮತ್ತೊಂದು ಕಡೆ ತಮ್ಮ ರಾಜ್ಯದಲ್ಲಿ ಹನ್ನೆರಡು ಗಂಟೆಯ ಮೇಲೆ ಏನು ಬೇಕಾದರೂ ನಡಿಬಹುದು ಅನ್ನೋದಕ್ಕೆ ಸರ್ಟಿಫಿಕೇಟು ಕೊಟ್ಟು ಪಶ್ಚಿಮ ಬಂಗಾಳದಲ್ಲಿ Mamata banerjee ಏನ್ ನಡೆಸ್ತಿದ್ದಾರೆ ಅನ್ನೋದೇ ಈಗ ಅಚ್ಚರಿಗೆ ಕಾರಣ ಆಗಿರೋ ವಿಷಯ. ನಾವು ನೋಡಿದ್ವಿ ಮೊನ್ನೆ ಅಷ್ಟೇ ಎಸ್ ಐ ಆರ್ ವಿಚಾರದಲ್ಲಿ ಬೆಂಕಿ ಬೆಂಕಿ ಬೀಳುತ್ತೆ, ಪಶ್ಚಿಮ ಬಂಗಾಳದಲ್ಲಿ ಏನಾದ್ರೂ ಕಾಲಿಟ್ರೆ ಬೆಂಕಿ ಹೊತ್ತುಕೊಳ್ಳುತ್ತೆ ಅಂತ ಹೆದರಿಸಿದ್ರು. ಎಲೆಕ್ಷನ್ ಕಮಿಷನ್ ಆ ವಿಡಿಯೋ ತರಿಸ್ಕೊಂಡು ಆಕ್ಷನ್ ಮುಂದಾಗಿದೆ. ಈಗ ಎಲೆಕ್ಷನ್ ಕಮಿಷನ್ನೇ ಹೆದರಿಸ್ತಿದ್ದಾರೆ ಇವರು ಅನ್ನೋ ಮಟ್ಟಿಗೆ ಆಕ್ರೋಶ ಸಿಡಿದಿದೆ. ಪಶ್ಚಿಮ ಬಂಗಾಳದಲ್ಲಿ ರೋಹಿಂಗ್ಯಾ ಮತ್ತು ಅಕ್ರಮ ಬಾಂಗ್ಲಾ ವಲಸಿಗರನ್ನು ರಕ್ಷಿಸೋದಕ್ಕೆ Mamata banerjee ಈ ಹಂತಕ್ಕೆ ಸಿ ಎಂ ಪೋಸ್ಟಲ್ಲಿ ಕೂತ್ಕೊಂಡು ರಾಜ್ಯದಲ್ಲಿ ದಂಗೆ ಆಗತ್ತೆ ಅನ್ನೋ ಸ್ಟೇಟ್ಮೆಂಟ್ ಕೊಡ್ತಾರೆ ಅಂತ ಬಿಜೆಪಿ ಮುಗಿಬಿದ್ದಿರೋದು ನೋಡ್ತಾ ಇದ್ದೀವಿ ನಾವು. ಓಲೈಕೆಗೆ ಮತ್ತೊಂದು ಹೆಸರೇ Mamata banerjee. ವೋಟ್ ಬ್ಯಾಂಕ್ಗೋಸ್ಕರ ಯಾರನ್ನು ಬಲಿ ಕೊಡೋಕ್ಕೂ ಇವರು ಹೇಸಲ್ಲ ಅನ್ನುವಂಥ ಆಕ್ರೋಶ ಬಿಜೆಪಿ ವ್ಯಕ್ತಪಡಿಸ್ತಾ ಇರೋದು. ಅಷ್ಟು ಮಾತಾಡ್ತಿದ್ದಾರೆ ಅವರು ಎಸ್ ಐ ಆರ್ ವಿಚಾರದಲ್ಲಿ. ನಮ್ಮ ಲಿಮಿಟ್ ನಮ್ಮ ರಾಜ್ಯದಲ್ಲಿ ಮೀರಿ ಬಂದರೆ, ನೀವು ಒಂದು ಹೆಜ್ಜೆ ಮುಂದಿಟ್ಟರೆ ಎಲೆಕ್ಷನ್ ಚೀಫ್ ಎಲೆಕ್ಷನ್ ಆಫೀಸರ್ದು ಸಿ ಒದೇ ಎಲ್ಲ ತೆಗಿತೀವಿ ಹೊರಗಡೆ, ಅವರದ್ದೇ ಭ್ರಷ್ಟಾಚಾರ ಮತ್ತೊಂದು ಎಲ್ಲ ಇದೆ ಅಂತ ಹೇಳೋ ತನಕ ಈಗ ಎಲೆಕ್ಷನ್ ಕಮಿಷನ್ಗೆ ಥ್ರೆಟ್ ಕೊಡೋ ರೀತಿಯಲ್ಲಿ ಅವರು ಮಾತಾಡಿದ್ದಾರೆ ಅನ್ನೋದು ಕಂಪ್ಲೇಂಟ್ ಆಗಿ ಆ ವಿಡಿಯೋಸ್ ಎಲ್ಲ ತರಿಸ್ಕೊಂಡು ಅದೊಂದು ಕಡೆ ಜೋರಾಗಿದೆ ಓಲೈಕೆಗೋಸ್ಕರ ಏನಾಗ್ತಿದೆ ಅಂತ. ಅದ್ರ ನಡುವೆ ಈಗ ಮತ್ತೊಂದು ಓಲೈಕೆಯ ಪರಮಾವಧಿ ರೇಪ್ ಕೇಸಲ್ಲೂ ಕೂಡ ಅನ್ನುವ ಆಕ್ರೋಶ ಸೆಳೆದಿರೋದು. ಕಾದ್ ನೋಡೋಣ ಈ ಕೇಸ್ನಲ್ಲಾದರೂ ನ್ಯಾಯ ಸಿಗಲಿದ್ಯಾ ಹೆಣ್ಮಗಳಿಗೆ ಅಂತ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.